ಹಾ
ಅದಕ್ಕೆ ತಿಂಡಿ ತೀರಿರ್ಬೇಕತ್ತ, ತಂಡಿ ಬಿಟ್ಟಿರ್ಬೇಕತ್ತ, ಹೋಗಾಗ ನಾಲ್ಕು ದುಡ್ಡು ಆಗ್ಬೇಕತ್ತ.
ಹಾ ಹಾ ಅದು ಏನೈತಿ ಹೇಳತ್ತಾನವ.
ಹಾ ಹಾ
ಬಹುಶಃ ಸೀಸನ್ದಾಗ ಮನೆಗೆ ಹೋಗ್ಲಕ್ಕ ಸಡು ಆಗಿಲ್ರಿ ಗಂಡ ಹಾಡೋರಿ. ಇವ್ರ ತಿಂಡಿ ಇವ್ರ ಜಿ ಎಲ್ಲ ಈ ಕಡೆ ತಂದಂಗೆ ಕಾಣ್ತಾರಿಪ್ಪ.
ಇರ್ಲಿಲ್ಲ.
ತಮ್ಮ ತಿಂಡಿ ತೀರಿರ್ಬೇಕು, ತಂಡಿ ಬಿಟ್ಟಿರ್ಬೇಕು, ಹೋಗಾಕ ನಾಲ್ಕು ರೂಪಾಯಿ ರೊಕ್ಕ ಆಗಿರ್ಬೇಕು.
ಹಾ ಹಾ
ಇದ್ರ ಅರ್ಥ ಏನಾತ್ ಕೇಳ್ತಾನವ.
ಹಾ ಹಾ ಹೆಂಗ
ಹೇಳ್ತಾನ ಕೇಳ್ತಮ್ಮ. ತಿಂಡಿ ಹೆಂಗ ತೀರ್ತದ, ತಂಡಿ ಹೆಂಗ ಬಿಡ್ತದ, ನಾಲ್ಕು ರೂಪಾಯಿ ರೊಕ್ಕ ಹೆಂಗ?
ಹಾ
ಕಲಿಯುಗ ಈಗ ಸದ್ಯ ಕಲಿಯುಗ ಅದ.
ಈಗ ಬಂದದ ಕಲಿ. ಹಾ
ಈ ಕಲಿಯುಗದೊಳಗ ಮನುಷ್ಯನ ಶರೀರ ಎಟ್ಟದರಿ?
ಎಟ್ಟೈತಿ?
ಮೂರುವರಿ ಮೊಳ ಶರೀರ ಐತಿದು.
ಯಾರ ಮಾಡತ್ಲೆ?
ನಮ್ಮ ನಮ್ಮ ಮೊಳದಲ್ಲಿ ಮತ್ತ ಹಾ ಮೂರುವರಿ ಮೊಳ ಶರೀರ ಐತಿ.
ನಮನ ಮಾಡತ್ಲೆ ಹಾಕೊಂಡ್ರ ಅಟ್ಟ ಐತಿ.
ಬರೇ ಬೆವರ ಬಿಟ್ಟಾಗ ಕೈ ಹಚ್ಚಿ ತಿಕ್ಕಿದ್ರ ಒಂದು ಶಾವಂಗಿ ಎಳಿ ಅಟ್ಟು ಮಣ್ಣು ಹೊಂಡತೈತಿ ಏನ ನಮ್ಮ ಮೈಯಾಗಿಂದ.
ಬೆವರು ಬಿಟ್ಟಾಗ ಹಾ ಈಗ ಹಾ
ಇದು ಮೂರುವರಿ ಮೊಳ ಶರೀರ ಒಳಗಿಂದ.
ಹಾ
ಇನ್ನು ತಳದಾಗ ಎಷ್ಟು ಮೊಳ ಐತ್ರಿ ಶರೀರ?
ಎಟ್ಟಿತ್ತು?
ಕ್ರತಾಯುಗದಾಗ ಇಪ್ಪತ್ತೆಂಟು ಮೊಳ ಶರೀರ ಇತ್ತು ಮನುಷ್ಯಂದ.
ಇಪ್ಪತ್ತೆಂಟು ಬಳ ಕ್ರತಾದಾಗ.
ಎಲ್ಲಿ ಕ್ರತಾದಾಗ. ಏನ ತ್ರತಾದಾಗ ಹದಿನಾಲ್ಕು ಮೊಳ ಶರೀರ ಆತು.
ಹಾ ಹೌದು.
ದ್ವಾಪಾರದಾಗ ಏಳು ಮೊಳ ಶರೀರ ಆಯ್ತು.
ಹಾ ಹಾ
ಕಲಿಯುಗಕ್ಕೆ ಬಂದ ಮೂರುವರೆ ಉಳ್ದೈತಿ ಅಂದ್ರೆ ನಿಮಗ್ ಕಮ್ಮಿ ಆಕೋತ ಬಂದೈತಿ.
ಮೂರುವರೆ ಹಾ
ಈ ಮೂರುವರೆ ಶರೀರ ಒಳಗಿಂದನ ಒಂದು ಶಾವಂಗಿ ಎಳೆ ಎಟ್ಟು ಮಣ್ಣು ಹೊಂಡತೈತಿ.
ಹಾ
ಮ ಇನ್ನು ಇಪ್ಪತ್ತೆಂಟು ಮೊಳ ಶರೀರ ಒಳಗಿಂದ ಎಷ್ಟು ಹೊಂಡಿರ್ಬೇಕ್ರಿ? ಒಂದು ಅಡಿಕೆ ಎಟ್ರೆ ಹೊಂಡಿರ್ಲಕ್ಕಿಲ್ಲ ನಮ್ಮ ಮಣ್ಣು.
ಅವಂಗ ಪಕ್ಕ ಗೊತ್ತಿಲ್ಲ ಅದು.
ಏನು ಹಚ್ಚಿ ಉಳಿಸಾಡತ್ತೀವ ಇಲ್ಲಿ ತೆಳಗ?
ಹಾ
ಹಲೋ ತಮ್ಮ, ಇದು ಮಣ್ಣಿನ ಕಾಯ ಅದ.
ಹಾ ಮಣ್ಣಿನ ಕಾಯ
ತಳದಾಗ ತಯಾರಾಗೋದ ಮಣ್ಣಿನಿಂದ ಆಗೈತಿ ಅದ.
ಹೆಂಗ
ಮಣ್ಣಿನಿಂದ ಆಗೈತಿ ಅನ್ನಟ್ಲೆ ಮಣ್ಣು ಹೊಂಡಬೇಕಾಗೈತಿ.
ಮಣ್ಣಿನಿಂದ ಹೆಂಗ ಆಗ್ತಿದ ಅದು ಬೇಕಲ್ಲ.
ಹಾ ಹಂಗ ಬೇಡ್ರಿ, ನಾಯಿಗೆ ಅಡಿಗೆ ಮನೆ ತೋರ್ಸೋದು ಬೇಕಾಗಿಲ್ಲ.
ಹಾ ಹಾ ಹಾ
ಅದು ಎಷ್ಟು ಗಾಯ ಆಗೈತಿ ಅಟ್ಟ ಮಲಾಮ್ ಹಚ್ಚುನು. ಯಾಕಂದ್ರೆ ಅವನು ಶಾನೆ ಅದಾನ,
ನಿನಗ ಗೊತ್ತು ಶಾಣೆ ಅದಾನೋ ಹುಚ್ಚದಾನೋ,
ಹುಚ್ಚದಾನು ಶಾನೆ ಅದಾನ ಅಂತೇಳಿ.
ನಮಗೇನು ಗೊತ್ತಿಲ್ಲ.
ಅದಕ್ಕೆ ಇರ್ಲ್ರಿ, ಭಾಳ ಭಾಳ ಕೇಳತ್ತೇನು.
ಹಾ ಹಾ
ಎಲ್ಲ ನನ್ನಿಂದ ಆಗೈತಿ, ನಾ ಮಾಡಿ ನಾ ದೊಡ್ಡವ ಅಂತ ಹೇಳತ್ತೇನಂದ್ರೆ ಅದಕ್ಕೆ ನಮ್ಮ ಸಾವಳಗಿ ಮೊಹಮ್ಮದ್ ಸಾಬ್ರ ಒಂದು ಮಾತು ಹೇಳ್ಯಾರ.
ಏನತ್ತ?
ಪರಮಜ್ಯೋತಿ ಶಕ್ತಿಯಿಂದ ಪರಬ್ರಹ್ಮ ಹುಟ್ಟಿ ಬಂದ ಪಾರ್ವತಿ ಮಗನಾದ ನೀಲಕಂಠ, ಪರಶಕ್ತಿ ರಚಸ್ಯಾಳ ದಿಕ್ಕಗಳಂಟ, ಕತ್ತಿ ಗೊತ್ತ ಇಲ್ಲದ ತೆಗಿಬೇಡತ್ತಂಟ.
ಬಂದ ನೀಲಕಂಠ ಹಾ ಹೌದು
ಹೊಳ್ಳಿ ಬಂದಿದ್ರ ಜವಾಬ ಮಾಡ.
ಮಾಡ್ತಾನೆ ಬೇಡ ಅವನು ಶಾಣೆ ಅದಾನ.
ನಾ ಈಗ ಎಲ್ಲಿ ಹಚ್ಚೇನಿ? ನಿರಾಕಾರಕ್ಕೆ ಹೋದ್ ಹಚ್ಚೇನಿ ಇದನ್ನ.
ಹಾ
ಇದರ ಅಚ್ಚಿ ಕಡೆ ಬಡ್ದಾಡ್ಬೇಕು ನೀ.
ಹೌದು ಮತ್ತೆ.
ನಿಮ್ಮ ಅವ್ವನ ಇದ್ದಿದ್ದಿಲ್ಲ, ನಮ್ಮ ಅಪ್ಪನ ಹುಟ್ಸ್ಯಾನತ್ತ ನೀ ಹೇಳ್ಕೊತ ಬಾ.
ಹೌದು
ಅದ್ರ ಅಚ್ಚಿಕ ನಾ ಹೋಗ್ತಾನ ಮತ್ತ. ಅದಕ್ಕೆ ಭಾಳ ಬೇಕ್ರಿ ಒಳಗೆ ನೀರು.
ಅವು ಬೇರೆ ಬೇರೆ ಹೇಳ್ಯಾನ.
ಏನಂತೇಳಿ?
ಎರಡು ಮೇಳ ಒಂದ ಮನ್ಯಾನು ಅದಾವತ್ತಿವು.
ಹಾ ಹಾ ಹಾ
ಅವರು ಮೂರು ಮಂದಿ ಒಂದ ಮನ್ಯಾಗ ಎಲ್ಲ ಅಪ್ಪ ಮಕ್ಕಳು ಅದಾರು.
ಹಾ ಹಾ ಹಾ
ಮತ್ತು ಇವ್ರು ಹೆಣ್ಣು ಹಾಡವ್ರು, ಇವರು ಬಂದಾರು ಒಂದ ಮನ್ಯಾನ ಅವರು ಅದಾರು.
ಹಾ ಹಾ ಹಾ
ಅದಕ್ಕೆ ಇಲ್ಲಿ ಐತಿ ತಿಂಡಿ.
ಹಾ
ಅದಕ್ಕೆ ತಿಂಡಿ ತೀರಿರ್ಬೇಕತ್ತ, ತಂಡಿ ಬಿಟ್ಟಿರ್ಬೇಕತ್ತ, ಹೋಗಾಗ ನಾಲ್ಕು ದುಡ್ಡು ಆಗ್ಬೇಕತ್ತ.
ಹಾ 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 ಅದು ಏನೈತಿ ಹೇಳತ್ತಾನವ.
ಹಾ
ಬಹುಶಃ ಸೀಸನ್ದಾಗ ಮನೆಗೆ ಹೋಗ್ಲಕ್ಕ ಸಡು ಆಗಿಲ್ರಿ ಗಂಡ ಹಾಡೋರಿ. ಇವ್ರ ತಿಂಡಿ ಇವ್ರ ಎಲ್ಲ ಈ ಕಡೆ ತಂದಂಗೆ ಕಾಣ್ತಾರಿಪ್ಪ.
ಇರ್ಲ.
ತಮ್ಮ ತಿಂಡಿ ತೀರಿರ್ಬೇಕು, ತಂಡಿ ಬಿಟ್ಟಿರ್ಬೇಕು, ಹೋಗಾಕ ನಾಲ್ಕು ರೂಪಾಯಿ ರೊಕ್ಕ ಆಗಿರ್ಬೇಕು.
ಹಾ ಹಾ
ಇದ್ರ ಅರ್ಥ ಏನಾತ್ ಕೇಳ್ತಾನವ, ಹೇಳ್ತಾನೆ ಕೇಳ್ತಮ್ಮ.
ಹಾ ಹಾ ಹೆಂಗ
ತಿಂಡಿ ಹೆಂಗ ತೀರ್ತದ, ತಂಡಿ ಹೆಂಗ ಬಿಡ್ತದ, ನಾಲ್ಕು ರೂಪಾಯಿ ರೊಕ್ಕ ಹೆಂಗ ಆಗ್ತದ.
ಹಾ ಹೆಂಗಕ್ಕವ?
ಈಗ ನೋಡ್ರಿ, ನಮ್ಮ ಹಾಲು ಮತದ ಸಮಾಜದ ಜನರು ಏನು ಮಾಡಿರ್ತಾರೋ, ಕುರಿ ಸಾಕಿರ್ತಾರೆ, ಸಾವಿರಾರು ಕುರಿ ಸಾಕಿರ್ತಾರೆ.
ಹಾ ಏನ್ ಮಾಡ್ತಾರ? ಕುಡಿ ಸಾವಿರಾರ. ಹೌದು.
ಕುರಿ ಸಾಕಿರ್ತಾರೋ ದಿನನಿತ್ಯ ಅಡಿವ್ಯಾಗ ಕುರಿ ಒಯ್ತಾರೆ ಮೇಯ್ಲಕ್ಕ.
ಅಡಿಗೆ ಹಾ
ಅಡಿವ್ಯಾಗ ಕುರಿ ಒಯ್ತಿರ್ತಾರೋ, ಕುರಿ ಮೈಯಾಗ ಕೂದಲು ಭಾಳ ಬಂದಿರ್ತಾವ.
ಬಂದಿರ್ತಾವ.
ಹಾ ಅಡಿವ್ಯಾಗ ಮೇಯ್ಲಕ್ಕ ಹೋಗಿರುವಂಥ ಕುರಿ ಗಿಡಗಂಟಿ ಒಳಗೆ ಜೇಟಗಾಲ ಕೊಟ್ಟ ಜೇರ್ಕರಿ ಮೇಯುವಂಥ ಟೈಮ್ದೊಳಗೆ ಕುರಿ ಮೈ ಒಳಗೆ ಕೂದಲಿಗೆ ಒಟ್ಟ ಒಟ್ಟಿಗೆ ಕಾಯಿ ಹತ್ತಿರ್ತಾವ.
ಹಾ ಹಾ ಏನಾಕತಿ? ಹತ್ತಿರ್ತಾವಲ್ಲ.
ಮುಳ್ಳು ಮುಳ್ಳು ಕಾಯಿ ಇರ್ತೈತಿ ನೋಡು, ಆ ಕಾಯಿ ಹತ್ತಿರ್ತೈತಿ.
ಹಾ ಹಾ ಹೌದ್
ಆ ಕಾಯಿ ಹತ್ತಂದ್ರ ಕುರಿಗೆ ತಿಂಡಿ ಬಿಡ್ತದ.
ಹೌದ್.
ತಿಂಡಿ ಬಿಡ್ಲಕ್ಕ ಹತ್ತಂದ್ರ ಏನು ಮಾಡ್ತಾರೋ, ಕುರಿಗೆ ಭಾಳ ಕೂದಲು ಬಂದಾವ ಅಂತೇಳಿ ಕೂದಲ ತೆಗಿತಾರ.
ಏನ್ ಮಾಡ್ತಾರೆ? ಬೇಡ ಬೇಡ ಎಲ್ಲ
ಬರ ಬರ ಕೂದಲ ತೆಗದ್ರಂದ್ರ ಕುರಿ ತಿಂಡಿ ತೀರಿತು.
ತಿಂಡಿ ತೀರ್ತ.
ಕೂದಲ ತೆಗದ್ರಂದ್ರ ಕುರಿ ತಿಂಡಿ ತೀರಿತು.
ಹಾ
ಇನ್ನು ಅದ ಕೂದಲ ಹೋದ ಕಂಬಳಿ ನೇಯ್ತಾರ.
ಏನ್ ಮಾಡ್ತಾರು? ಕಂಬಳಿ ಒಯ್ತಾರ.
ತಂಡಿ ಹತ್ತಿದ ಬಳಕ ಕಂಬಳಿ ನೇದ್ರಂದ್ರ ಅದ ಕಂಬಳಿ ಹೋದ ತನ್ನ ಮೈ ಮೇಲೆ ಹೊಚ್ಕೊಂಡಂದ್ರ ತಂಡಿ ಬಿಟ್ಟಿತು.
ಹಾ ಥಂಡಿ ಬಿಡ್ತ. ತಿಂಡಿನೂ ಹೋತು, ಥಂಡಿನೂ ಹೋತು,
ಇಲ್ಲಿ ತಿಂಡಿನೂ ತೀರಿತು, ಇಲ್ಲಿ ತಂಡಿನೂ ಬಿಟ್ಟಿತು.
ಎರಡೂ ಹೋದು.
ಏನು ರೊಕ್ಕ ಹೆಂಗಾಗಬೇಕು?
ಹೆಂಗ?
ಅದ ಕಂಬಳಿ ಹೋದ ಯಾವ ಚಡಚಣ ಅನ್ನುವಂಥ ಊರಾಗ ಸೊಲ್ಲಾಪುರದಾಗಲಿ ಬಾಜಾರ್ದಾಗ ಇಟ್ಟ ಕಂಬಳಿ ಮಾರಿದೀವಂದ್ರ ರೊಕ್ಕ ನಾಲ್ಕು ರೂಪಾಯಿ ರೊಕ್ಕ ಆಗ್ತಾವ.
ಹಾ ಎಲ್ಲ ಸೋಲಾಪುರದಾಗ ರೀ ರೊಕ್ಕ ಬರ್ತಾವ. ಇದ ತಗದನ.
ತಿಂಡಿ ತೀರ್ತು, ತಂಡಿ ಬಿಟ್ಟಿತು, ಹೋಗಾಗ ನಾಲ್ಕು ರೂಪಾಯಿ ರೊಕ್ಕ ಆತು.
ಹಾ
ಇದನ್ನ ಕೇಳಿರುವಂಥ ಯಾವಾರ ನಮ್ಮ ಊರಾಗ ದನ ಕೈ ಹುಡುಗರು ಹೇಳ್ತಾವ ಇದನ್ನ, ನಿನಗೆ ದೊಡ್ಡದಾಗ್ಯದ ಇದು ಶಾಸ್ತ್ರ ಅಲ್ಲ, ಪುರಾಣ ಅಲ್ಲ, ಇವು ಕೈಗಂಟ.
ಹೌದು. ಹಾ ಹೌದು ಹೌದು. ಇಲ್ಲ ಇವು ಬೇಕಲ್ಲ. ಹಾ ಏನ್ ಹೇಳ್ತಾರ?
ಅದಕ್ಕೆ ಏನು ಹೇಳ್ತಾರ? ಕ್ರಿಯಾ ವಿಚ ಜ್ಞಾನ ಮೂರ ಒಮ್ಮೆಲೆ ಅರಿ
ಅರಿ ಮೊಟ್ಟ
ಏ ಅಂಧಕಾರ ಅದ್ರ ದುಂದ ತಿಳಿಗೋಟ
ತಿಳಿಗೊಟ್ಟ
ನಿನಗ ಮಂದಮತಿ ಅಂತಾರ ಚರಕಟ.
ಚರಕಟ
ಏ ಅನಾದಿಕಿನ್ನ ಆದಿಶಕ್ತಿ ಕಮ್ಮಿ ಅಂದ್ರ ಏ ಕೊಳ್ಳಾಗ ಕಟ್ಯಾರ ಏಳು ಅಂಟ ಬಡದಾರ. ಏ
ದಾಗೆಯಗ ದಾಗೆಯಗ.
ತ್ರಿಶಕ್ತಿಯರಿಂದ ತ್ರಿಮೂರ್ತಿಗ
ಮೂರ್ತಿಗಳು
ಏ ಮೊದಲಿಗೆ ಜನಸ್ಯಾರಪ್ಪ ಸಂದ.
ಆ,
ಒಳೆ ನಿಯಮದಿಂದ ಕೇಳೋ ನೀನು ಈ
ಈ ಸಂದ
ಮೊದಲ ಇದ್ದದೆತ್ತ ಕಾಳಕ್ಕದೊಂದ.
ಆ
ಹೇ ಬ್ರಹ್ಮ ವಿಷ್ಣು ರುದ್ರ ಮೂವರ ಕಿನ್ನ
ಯಾಕಿಂತ ಮೊದಲ
ಹೇ ಮಹಾಶಕ್ತಿ ಮಾದೇವಿ ಇದ್ದಳ ಮುಂದಿನ ಸಂದ.
ಇದ್ದಳ ಮುಂದ ಮುಂದಿನ ಆಗ
ಹೇ ಮಹಾಶಕ್ತಿ ಮಮ್ಮಾಯಿ ಇದ್ದಳ ಮುಂದಿನ
ಮುಂದ ಮುಂದಿನ ಸಂದ
ಪರಶಕ್ತಿ ಪಾದ ಇಟ್ಟ ಕೂಡ
ಎಟ್ಟ ಕೂಡಲೇ
ಏ ಪಾದವೇ ಪೃಥ್ವಿ ಆಗ್ಯದ. ಪಾಪ ತೇಜವಾಯು ಆಕಾಶ ಭಾಗ್ಯದ. ಮೊಳಕಾಲದಿಂದ ಮೃತ್ಯ ಸಾಗ್ಯ.
ಸಾಗ್ಯದ.
ಏನ ಏನ್ ಹೇಳ್ತಾರ ನೋಡಿ, ತ್ರಿಶಕ್ತಿಯಿಂದ ತ್ರಿಮೂರ್ತಿಗಳು ಮೊದಲಿಗೆ ಜನಸ್ಯಾರಪ್ಪ ಸಂದ.
ಹಾ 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 ಹೌದು.
ಒಳ್ಳೆ ನಿಯಮದಿಂದ ಕೇಳು ನೀನು ಈ ಸಂದ.
ಈ ಸಂದ
ಮೊದಲ ಇದ್ದದಿತ್ತ ಕಾಳಕದುಂದ.
ಹೌದು.
ಸೂರ್ಯ ಇಲ್ಲ, ಚಂದ್ರ ಇಲ್ಲ, ನವಗ್ರಹ ಇಲ್ಲ, ಅಷ್ಟ ದಿಕ್ಕ ಪಾಲಕರಿದ್ದಿದ್ದಿಲ್ಲ.
ಏನಿಲ್ಲ. ಹಾ
ಅಂಧಕಾರ ದುಂಧಕಾರ ಕತ್ತಲಿ ಕಾಳಂಬ್ರಿತ್ತು ತಳದಾಗ.
ಮೊದಲ ಕತ್ತಲಿ ಕಾಳಂಬರ.
ಆ ಕತ್ತಲ್ಯಾಗ ಜಗ ಹುಟ್ಟ್ಯದ.
ಹಾ
ಮೊದಲ ಕತ್ತಲಿ, ಹಿಂದಾಗಡೆ ಬೆಳಕ.
ಹಾ ಕತ್ತಲಿ ಅಂದ್ರ ಬೆಳಕಂದ್ರ ಹೌದು
ಕತ್ತಲಿ ಅಂದ್ರೆ ಹೆಣ್ಣ, ಬೆಳಕಂದ್ರ ಗಂಡ. ಮೊದಲ ಕತ್ತಲಿ, ಹಿಂದಾಗಡೆ ಬೆಳಕ.
ಹೌದು
ಮೊದಲ ನಾವು, ಹಿಂದಾಗಡೆ ನೀವು ಗಂಡ ಹಾಡೋರು.
ಹಾ ಹೌದು
ಪಕ್ಕ ಎಲ್ಲಿಟ್ಟ ನಿಮ್ಮ ಮಾತು ವಿಚಾರ ಮಾಡು.
ಹಾ ಕತ್ತಲ್ಯಾಗ ಕತ್ಲ್ಯಾಗ ಬೆಳಕ ಹಚ್ಬೇಕ.
ಅದಕ್ಕೆ ಹೇಳ್ತಾರೆ, ಪರಶಕ್ತಿ ಪಾದ ಇಟ್ಟ ಕೂಡಲೇ ಪಾದವೇ ಪೃಥ್ವಿ ಆಗ್ಯದ, ಆಪ ತೇಜ್ ವಾಯು ಆಕಾಶ ಬಾಗ್ಯದ, ಮೊಳಕಾಲದಿಂದ ಮೃತ್ಯ ಸಾಗ್ಯದ.
ಹಾ ಹಾ ಹೌದು ಹಾ
ನಾರಿಮಣಿಯಿಂದ ನವಕಾಂಡ ಹುಟ್ಟಿ ಬಂದು ಹರನ ಹೃದಯದೊಳ ತೂಗ್ಯದ, ತೆಲಿ ಬಾಗ್ಯದ.
ಹಾ ಹರ್ನ ಹರ್ದಂಗ ಅದು. ಹೌದು.
ಯಪ್ಪ ಲಕ್ಷ್ಮಣ ಹೇಳಕತ್ತಿ ಏನಂತ ಹೇಳಿ, ಎಲ್ಲ ನನ್ನಿಂದ ಆಗೈತಿ, ನಾನೇ ಮಾಡೀನಿ.
ಹಾ ಏನ? ಹಾ ಹಾ
ಪರಮಾತ್ಮ ದೊಡ್ಡವ. ನಿನ್ನ ಪರಮಾತ್ಮ ಒಂದಾನೊಂದು ಟೈಮ್ದೊಳಗ ನೆಲಕ್ಕೆ ಬಿದ್ದು ಅಳತಿದ್ದ.
ಏನ್ ಮಾಡ್ಯಾನ? ಹಾ
ಸಾಕ್ಷಾತ್ ನನ್ನ ಕಾಳಿಕಾದೇವಿ ಎದಿ ಮ್ಯಾಗ ಕಾಲ ಕೊಟ್ಟ ನಿತ್ತಾಳ ನಿನ್ನ ಪರಮಾತ್ಮಗ.
ಏನ್ ಮಾಡ್ಯಾಳ? ಹೌದ್.
ಬೇಕಂದ್ರೆ ಶಿವಪುರಾಣ ಓದಿ ನೋಡು.
ಹಾ ಹಾ ಹಾ
ಯಾಕಂದ್ರೆ ಪರಮಾತ್ಮ ಅಂಗತ್ ಬಿದ್ದು ಅಳತಿದ್ದ.
ಹಾ
ಸಾಕ್ಷಾತ್ ನನ್ನ ಕಾಳಿಕಾದೇವಿ ಎದಿ ಮ್ಯಾಗ ಕಾಲ ಕೊಟ್ಟ ನಿತ್ತಾಳು.
ಹಾ
ಪರಮಾತ್ಮ ದೊಡ್ಡವತ್ತ ನೀ ಹೇಳ್ತಿ.
ಹಾ
ಮ ದೊಡ್ಡವ ಇದ್ದೆ ಅಂದ್ರ ಅಂಥದ್ದೇನು ತಪ್ಪು ಮಾಡಿದಿ, ತೆಳಗ ಬಿದ್ದಳಂತದ.
ಮತ್ತ
ಎದಿ ಮ್ಯಾಗ ಕಾಲು ಕೊಟ್ಟ ನಿತ್ತಾಳ.
ಮತ್ತೊಬ್ಬಕ್ಕಿ ಹಾ
ಇನ್ನು ಇನ್ನೊಬ್ಬಕ್ಕಿ ಸಾಕ್ಷಾತ್ ನಮ್ಮ ಗಂಗವ್ವ ಇಪ್ಪತ್ನಾಲ್ಕು ತಾಸ ಇವ್ರಪ್ಪನ ನೆತ್ತಿ ಮ್ಯಾಗ ಕಾಲ ಕೊಟ್ಟು ಕೂತಾಳ.
ಗಂಗವ್ವ ಹಾ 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 ಹಾ
ಯಾಕ ದೊಡ್ಡ ಇದ್ಲಿ ಅಕ್ಕಿನಾಕ ಅಲ್ಲಿ ಇಟ್ಕೊಂಡಿದ್ ಇಡಬೇಕಾಗಿತ್ತು ತೆಳಗ, ಇಡಲಾಕ ಬರಂಗಿಲ್ಲ.
ಹೌದು ಮತ್ತ ಯಾಕ ಹಾ
ಹೇಳ್ತಾನೆ ಯಾರಿಗೆ? ಸಮುದ್ರ ಮತ್ತುನ ಮಾಡುವಂಥ ಟೈಮ್ದೊಳಗೆ ಕಾಳ ಕೊಟ್ಟು ವಿಸ ಹೊಂಟಿತ್ತು, ವಿಸ ಕುಡ್ದ ಕೂತಿದ್ದ, ದಗಿ ಬಿಟ್ಟಿತ್ತು ಒಳಗ.
ಹಾ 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 ಹಾ
ನೆತ್ತಿ ಮ್ಯಾಗ ಕೂತಾಗನ ಸಂಧಾನ ಸಂದೆಲ್ಲ ತಣ್ಣಗಾಗ್ಯದ.
ಗಂಗವ್ ಕುಂಡ್ರಣ ಹಾ ಹಾ ಇರ್ಲಿ ಹೇಳ ನಿಮ್ಮ ಅಪ್ಪಾಗ
ನಿನಗಾಲ ಲಕ್ಷ್ಮಣ, ನಿಮ್ಮ ಅಪ್ಪಾಗ ಈ ಕಡೆ ನೋಡ್ತಮ್ಮ ಇಲ್ಲಿ, ನಿನಗಾಲ ನಿಮ್ಮ ಅಪ್ಪನ ಸುದ್ದಿ ಹೇಳತ್ತೀನಿ.
ಹಾ ಹಾ ಹಾ
ಯಾಕಂದ್ರೆ ಅಂತ ಪರಮಾತ್ಮ ಅಂತ ಪರಮಾತ್ಮನ ನೆತ್ತಿ ಮ್ಯಾಗ ಕೂತಾಳ ಗಂಗಾ.
ಹಾ ಎರಡನೇದು
ಇದು ಎರಡನೇ ದಗದ. ಏನು ಪರಮಾತ್ಮ ದೊಡ್ಡವ ಅಂತ ಹೇಳಿದಿ, ಎದರಾಗ ದೊಡ್ಡವದಿ ಹೇಳ.
ಹೇಳ್ಯಾನ ಎದ್ರಾಗ
ಇಲ್ಲೇ ಲೇಖಿ ಕೊಟ್ಟ ಇಂಥದ್ ಮಾಡಿ ದೊಡ್ಡವಾಗಿನಿ ಅಂತ ಹೇಳ.
ಹಾ ಹಾ
ಪರಮಾತ್ಮ ಬೇಡಿದವ್ರಿಗೆ ಬೇಕಾದ ಕೊಡ್ತಾನಂತ ಹೇಳಿದಿ.
ಹೇಳ್ಯಾನ್ಲ.
ಆ ಕುಡಾವನ ಮೈ ಮೇಲೆ ಒಂದು ಬಟ್ ಅರಿಬಿಲ್ಲ ಮೊದಲು, ಅವೇನು ಕೊಡ್ತಾನಂತ ಹೇಳಿದಿಲ್ಲ.
ಹಾ ಹಾ ಹೌದು
ಕುಡಾವಂಗ ಹಾಕೋಲಾಕ ಒಂದು ಬಟ್ ಅರಿವಿಲ್ಲ.
ಏನ್ ಮಾಡ್ಯಾನ?
ಸರದ ಕೂತನಂದ್ರ ಏನು ಜಾಗ ಇಲ್ಲ, ಮೈ ಮ್ಯಾಗ ಹಾಕಿನಂದ್ರ ಗುಂಜಿ ಬಂಗಾರ ಇಲ್ಲ.
ಹಾ ಹಾ ಇಲ್ಲ.
ಸುಡಗಾಡದೊಳಗ ಬೂದಿ ಬಡ್ಕೊಂಡು ತಿರುಗಾಡ್ತೈತಿ ಇದಕ್ ಕಣದಾಳ ಪರಮಾತ್ಮ ನನಗೇನು ಕೊಡ್ತದ್ರಿ ಇದು?
ಹಾ ಹಾ
ಕುಡಾವಂಗ ಇಲ್ಲ ಮೊದಲು ಮಂದ ಬಟ್ ಅರಿವಿ.
ಹಾ ಹಾ
ವರ್ಷಾತ ನೋಡ್ತೀವ್ರಿಯಪ್ಪ, ಒಂದ ದೋತ್ರ ಉಡ್ತಾರ ಇವ್ರು ಬಿ.
ಹಾ
ಇವಂಗ ಕೊಟ್ರ ಅವಂಗಿಲ್ಲ, ಅವಂಗ ಕೊಟ್ರ ಇವಂಗಿಲ್ಲ.
ಇವ್ ಕೊಟ್ರ ಹಾ ಹಾ
ನೀ ಹೆಂಗ ಯಾರಿಗೇನು ಕೊಡ್ತಿ ಹೋತಮ್ಮ?
ಹಾ ಭಾಳ ಮಂದಿ ಕೊಟ್ಟಾನತ್ತ.
ಯಾರಿಗೇನು ಕೊಟ್ಟನತ್ರಿ?
ಮಲ್ಲಮ್ಮಗೆ ಯಾನ ಆಶೀರ್ವಾದ ಮಾಡಿದತ್ತ.
ಹಾ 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 ಹಾ
ಮತ್ತೆ ಈಕಿ ಕೊಟ್ಟಿ ಗುಣ ಮಾಡ್ಲತ್ತ ಮಲ್ಲಮ್ಮ.
ಏನಂತ ಹೇಳಿ?
ಮಲ್ಲಯ್ಯ ಬಂದಕೇನಿ ಏನು ಬೇಡ್ತಿ ಬೇಡ ಅಂದ ಕೂಡ್ಲೇನ ಎಲ್ಲಾ ಜಾತಿಗೆ ಬಡತನ ಬೇಡ ಅಂತ ಬೇಡ್ಕೋಬೇಕಾಗಿತ್ತು.
ಹೌದು.
ರೆಡ್ಡಿ ಜಾತಿಗೆ ಅಕ್ಕ ಅಟ್ಟ ಯಾಕೆ ಬೇಡ್ಲು?
ಅಂದ್ರೆ ಇವ್ರದಾಗದ ಅಂದ್ರ ಅವ ಏನು ಹೇಳ್ತಾನೋ, ನಿಮ್ಮ ಹೇಮರೆಡ್ಡಿ ಮಲ್ಲಮ್ಮ ನಮ್ಮ ರಡ್ಡ್ಯಾರ ಕುಲಕ್ಕೆ ಒಟ್ಟ ಬಡತನ ತರಬೇಡತಿ ಯಾಕೆ ಬೇಡ್ಕೊಂಡಳು?
ಹ್ಮ್ ಹಾ ಉಳಿದ ಜಾತಿ ಎಲ್ಲ ಏನು ಮಾಡ
ಉಳದ ಜಾತಿ ಎಲ್ಲ ಈಕಿಗೇನು ಮಾಡಿತ್ತು ಅಂತ ಕೇಳ್ತಾನವ.
ಹಾ ಎಲ್ಲರಿಗೂ ಬೇಡ್ಕೋಬೇಕಾಗಿತ್ತು.
ಇವನದಾಗದ ಹೆಂಗೈತಿ ಗೊತ್ತೇನ್ರಿ?
ಹೆಂಗ?
ಇವ್ ಒಬ್ಬನ ಹಾಡ್ಕಿ ಮಾಡಿ ಪಗಾರ ಒಯ್ದಲ್ಲದನ.
ಹಾ
ನಮ್ಮ ಮುತ್ಯಾಗಳಿಗೆ ಹಿಂದೆ ಸತ್ತವ್ರಿಗೆಲ್ಲ ಪಗಾರ ಕೊಡ್ರಿ ಅನ್ನೋ ಲೆಕ್ಕ ಐತಿ ಇವಂದು.
ಮನ್ಯಾಗ ಮನ್ಯಾಗ ಕೂತಾವ್ರಿ ಸಹಿತ ಬೇಡ ನೀವು.
ಹಾ, ಎಲ್ಲರಿಗೂ ಬೇಡದ್ರಿ ಅವ್ರಿ.
ಮನ್ಯಾಗ ಕೂತವ್ರಿಗೆ ಸಹಿತ ಬೇಡ ಇವ.
ಹಾ ಹಾ ಹಾ
ಯಾವಾಕಿಗೆ ಯಾವ ಟೈಮ್ದಾಗ ಎಷ್ಟು ಕಷ್ಟ ಆಗೈತಿ ಅವ್ರಿಗೆ ಅಟ್ಟ ಬೇಡ್ಕೋಬೇಕಾಗೈತಿ.
ಅದಾತ ಬಿಡು.
ಹಾ
ಆಕೆ ಪರಮಾತ್ಮ ಆಕೆಗೆ ಒಬ್ಬಕ್ಕೆ ಒಬ್ಬಕ್ಕಿಗೆ ಭೇಟಿಯಾಗಿಲ್ಲ ಅವ.
ಇಲ್ಲ
ಹೆಂಗ್ರಿ?
ನಿಮ್ಮಲ್ಲಿ ಗಂಡಸ ಮಕ್ಕಳಿಗೆ ಎಷ್ಟೋ ಮಂದಿಗೆ ಭೇಟಿ ಆಗ್ಯಾನ ಅಂತ ಹೇಳಿ
ಭೇಟಿ ಆಗ್ಯದಿ ಹೌದ,
ಹೆಂಗ್ ಭೇಟಿಯಾಗ್ಯಾನ್ರಿ?
ಮನ್ ಅಲ್ಲ, ನೀ ಬೇಡ್ಕೋಬೇಕಲ್ಲ ನೋಡುನು, ಅವಾಗ ಎಲ್ಲರಿಗೆ ಬರ್ತಾನೆ ಬೇಡತ್ತ.
ಎಲ್ಲರಿಗೆ ಬಡತನ ಬೇಡತ್ ಬೇಡ್ಕೋಬೇಕಾಗಿತ್ತು ನೀನು.
ನೀ ಬೇಡ್ಕೋಬೇಕು.
ಇವ್ ಅಂಥದ್ ಮಾಡವಲ್ರಿ.
ಬರೇ ಹೆಣ್ಮಕ್ಳದ ತಿಂದು ದೊಡ್ಡವಾಗ ಇವು.
ನಿನ್ನ ಪರಮಾತ್ಮನ ಡಾಂಬರ್ ಚೆನ್ನವನ ಕೈಯಾಗ ಸಿಕ್ಕ
ಹಾ ಹಾ ಕೈಯಾಗ ಹಾ ಆಕೆ ಆ ಡಾಂಬರಾಟ ಮಾಡ್ಲ ಹತ್ತಿಳ ಅಂದ್ರೆ ಡೋಳ ಬಾರ್ಸಬೇಕವ.
ಡಾಂಬರಾಟ ಮಾಡ್ಲಕತ್ತಳಂದ್ರ ಡೊಳ್ಳ ಬಾರಿಸ್ತಿದ್ದ ನಿಂತ್ಕೊಂಡು ಕೂತ್ ಆಕಿ ತ ಆಕಿ ತಾಳಕ್ಕೆ ತಕ್ಕಂಗ ಡೊಳ್ಳ ಬಾರಿಸಿ ಕುಣದದಕ್ಕಿ ಮುಂದೆ ಲೆಕ್ಕ ಮಾಡಿ ಬಾರಿಸ್ಬೇಕ.
ನಿರ್ವಾಹ ಇಲ್ಲ. ಲೆಕ್ಕ ಮಾಡಿ ಬಾರಿಸ್ಬೇಕ. ಇಟ್ಟ ಅದು ಲೆಕ್ಕ ಅಂತ ಹೇಳಿ.
ಮೂರ ಮೂರ ಆರ, ಆರ ಮುತ್ತ ಆರ ಮೂರ ಒಂಬತ್ತ ಆಗಬೇಕ.
ಹಾ ಒಂಬತ್ತ ಹಾ
ಲೆಕ್ಕ ಸಮೇತ ಬಡದು ಕುಣಿತಿದ್ದಕ್ಕಿ ಮುಂದ.
ಆಕಿ ಮತ್ತ ಆಟ ಬಿಟ್ಲಂದ್ರ ಆಕಿದೊಂದು ಕತ್ತಿತ್ತು, ಹೋಗಿ ಅದಕ್ಕೆ ಕರಿಕಿ ತಂದು ಹಾಕಬೇಕಾ ಕತ್ತಿಗೆ ಇವ್ರು ಪರಮಾತ್ಮ.
ಹೌದ್. ಏನ್ ಮಾಡ್ತಿದ್ದ? ಹಾ ಮ ಹೆಂಗಸರ ಕೈಯ ದುಡ್ಕೊಳ್ಳೋ ಕಂಪನಿ ಇದ್ಯಾ ಏನಂತ ಹೇಳಿ?
ಇಟ್ಟೆಲ್ಲ ನಿಯಮ ಇದ್ದು ಆಕಿವ. ಅದಕ್ಕೆ ಸಾವಳಿಗೆ ಮೊಮ್ಮದ ಹೇಳ್ತಾನ, ಡಂಬರ ಕತ್ ಚೆನ್ನವನ ಕತ್ತಿಗೆ ತಂದು ಹಾಕಿದ ಕರಿಕಿ,
ಹೌದು.
ಹಾ ರೀ, ಹೌದ್ರಲ್ಲೇ.
ಹಾ ಭಿಕ್ಷಾ ಬೇಡಿ ಸಾಕ್ಷಾತ್ ಅನ್ನ ಉಂಡಿದಾನ ತಿರಕಿ.
ಉಂಡಿ ಉಂಡಿದ ಅನ್ನತ್ತಿರಕ್ಕಿ.
ಹಾ ಅದಕ್ಕೆ ತಮ್ಮ ನೀ ಏನ್ ರೋಕ್ ಐತಿ ವ್ಯವಹಾರ, ನಿನಗತ್ಲೆ ಉದ್ರಿ ಇಲ್ಲ ಅವ್ರದ್ದು.
ಹಾ ರೀ, ಉದ್ರಿ ಇಲ್ರಿ, ರೋಕ ಮಾಡಿ ಹೋಗ್ಯಾಳ್ರಿ ಆಕಿ.
ಹಾ ಮಾ ಮಾಡಿ ಹೋಗ್ಯಾರ.
ಹಾ, ಲಿಂಗ ಅಂದ್ರೆ ಎಲ್ಲ ಗಂಡ ಐತಿ ಅತ್ತ ನೋಡ್ರಿ.
ಹಾ ಹಾ
ಲಿಂಗದಾಗ ಉದ್ಭವ ಆಗ್ಯಾನತ್ರಿ ಪರಮಾತ್ಮ.
ಹಾ
ನಿನ್ನ ಪರಮಾತ್ಮ ಇರ್ಬೇಕ, ಸುಮ್ಮ ಲಿಂಗ ಐತೆ ಅನ್ನಟ್ಲೆ ಪರಮಾತ್ಮ ತಡದಾನ ತಮಾಲಿ.
ಯಾಕ?
ಯಾಕಂದ್ರ ಒಂದಾನೊಂದು ಟೈಮದೊಳಗೆ ಯಾವ ಇವರ ಪರಮಾತ್ಮ ಮೈ ಮ್ಯಾಗ ಒಂದು ಬಟ್ಟ ಅರಿವಿಲ್ಲದ ಕಾಮವಿಕಾರಾಗಿ ದೇವಲೋಕದಾಗ ಓಡ್ಲಕತ್ತಿದ್ದ.
ಹಾ ಏನಾಗಿತ್ತ? ಹಾ ಹಾ
ಮೈ ಮ್ಯಾಗ ಒಂದು ಬಟ್ಟೆ ಅರಿವಿಲ್ಲದ ಓಡಾಡ್ತಿದ್ದ.
ಹಾ ಹಾ ಏನತ್ತಾನ ಏನತ್ತಾನು?
ಒಬ್ಬ ಋಷಿ ಹಾದಿ ಹಿಡಿದು ನಡೆದಿದ್ದ. ಆ ಋಷಿ ನೋಡಿದ ಇವನ, ಇದೇನು ಪರಮಾತ್ಮ ಮೈ ಮ್ಯಾಗ ಒಂದು ಬಟ್ಟ ಅರಿವಿಲ್ಲದ ಕಬರ್ಗೇಡಿ ತಿರುಗಲಾತೈತಿ, ಇದನ್ನ ಜರ್ಕರ ಮತ್ಯಾರ್ಯ ನೋಡ್ರಿ ಅಂದ್ರೆ ನಮ್ಮಬ್ರು ಹೋಗ್ತತೆ ತಿಳ್ಕೊಂಡೆ.
ಹಾ ಓಡ್ಲಾತ್ಯಾನ. ಏನ್ ಮಾಡಿದ?
ತಮ್ಮ ಕೈ ಒಳಗಿರುವಂಥ ಕಮಂಡಲದೊಳಗಿನ ನೀರು ತಗೊಂಡೆ, ಪರಮಾತ್ಮನ ಲಿಂಗಕ್ಕೆ ಹೊಡೆದ.
ಹಾ ಲಿಂಗಕ್ಕೆ ಹೊಡೆದ.
ಲಿಂಗ ಕಳಿಚಿ ಬಿತ್ತು.
ಎಲ್ಲಿ ಬಿತ್ತ?
ಅದ ಲಿಂಗ ಬಾರ ಜ್ಯೋತಿರ್ಲಿಂಗಾಗಿ ಉಳಿಬೇಕಾತು.
ಹಾ
ಲಿಂಗಿನ ಧರಣಿಗೆ ಬಿದ್ರ ಘಾತ ಆಗ್ತತಿ ಬಾ ಅಂತ ಹೇಳಿ ಕೆಳಗ ಜಲಾರ್ಗೆ ಆಧಾರ ಕೊಟ್ಟ ನನ್ನ ತಾಯಿ ಆದಿಶಕ್ತಿ.
ಹಾ ಹಾ
ಸದ್ದ ಲಿಂಗ ಎದರಾಗೈತಿ, ಕೆಳಗ ಜಲಾರಿ ಐತಿ, ಮ್ಯಾಗ ಲಿಂಗ ಬಂದ ಗಜ ಊರೈತಿ.
ಜಲಾರಿ ಒಳಗ, ಅದ್ರಾಗ
ಮ ಕೆಳಗ ಜಲಾರಿಗಿನ ಇದ್ದಿರ್ಲಿಕ್ಕಂದ್ರ ಗಜ ಊರ್ತಿದ್ದಿಲ್ಲ ಅದ.
ಲಿಂಗ ಎಲ್ಲಿ ಗಜ ಉರ್ತೈತಿ ಆಮಲತನ
ಅದನ್ನ ಹೆಗಲ ಮ್ಯಾಲ.
ಮೂರು ಮಂದಿ ಹೆಗಲ ಮ್ಯಾಗ ಹೊತ್ಕೊಂಡು ತಿರುಗುತ್ತಿದ್ರು.
ಹಾ ಹಾ
ಲಿಂಗ.
ಎದರಾಗೈತಿ ನಿನ್ನ ಲಿಂಗ, ಕೆಳಗ ಜಲಾರಿಗೆ ಯವನಿ ಆಕಾರ ಜಲಾರಿ ಐತಿ ನೋಡ, ಅದು ಹೆಣ್ಣಿಂದ ಐತಿ, ಅದ ಹೆಣ್ಣಿಂದ ಐತಿ ಅನ್ನಂಟ್ಲೆ.
ಹಾ ಜಲಾರಿ ಹೆಣ್ಣಿಂದೈತಿ.
ಮತ್ತೊಂದು ಮಾತು ಹೇಳ ನೋಡ್ರಿ ಅವರಪ್ಪ, ಎಟ್ಟರೆ ಬುದ್ಧಿ ಕಮ್ಮಿ ಅದಾವ ನಿಮ್ಮ ಗಂಡ ಹಾಡೋರ್ಗಿ.
ಏನತ್ತ? ಹೆಂಗ?
ತಮ್ಮ ಚಪಾತಿ ಮಾಡ್ಬೇಕಾದ್ರೆ ಬೆಲೂನಿಗೆ ಬೇಕಲ್ಲ ಆತ. ಲಾ ನಿನ್ನ ಬೆಲೂನಿಗೆ ಬೆಂಕಿ ಹತ್ತಲಿ,
ಹಾ ರೀ,
ಬರೀ ಬ್ಯಾ
ಅದನ್ಯಾಕೆ ತಂದದ್ವಿ ಈ ಕಡೆ?
ಬೆಲ್ಲನಿಗಿರಿ.
ಹ್ಞೂ, ಚಪಾತಿ ಮಾಡ್ಬೇಕಾದ್ರೆ ಬೆಲೂನಿಗೆ ಬೇಕತ್ರಿ.
ಹಾ ಹಾ
ಸುಮ್ಮ ನಾವು ಒಂದು ಮಾತಂದೀವಂದ್ರ ಬೆಲೂನಿಗೆ ಆಡಿಸ್ಬೇಕಾದ್ರೆ ಕೆಳಗೊಂದು ಪೊಳಪಟ್ಟು ಬೇಕಂದೀವಂದ್ರ
ಏನ್ರಿ ಇತ್ತಂದ್ರ ಅಂದ.
ಒಳಪಟ್ಟಿದ್ದಾಗ ಆಡ್ಸ್ಲಾಕ್ ಬರ್ತೈತ್ರಿ.
ಕೆಳಗೆ ಪೊಳಪಟ್ಟಿದ್ರೆ ಮ್ಯಾಗ ಬೆಲೂನಿಗೆ ಆಡ್ತೈತಿ.
ಹಾ
ಮ ಪೊಳಪಟ್ಟ ಇರ್ಲಿಕ್ಕಂದ್ರ ಏನ ಮೂರು ಮಂದಿ ಕೂಡಿ ಆಡಿಸ್ಕೋತೀರಿ ಬೆಲೂನಿಗೆ?
ಏ ಹಂಗ ಆಡ್ಸ್ಲಾ ಬರಂಗಿಲ್ಲ.
ನಮಗ ಅನ್ಬೇಡ ಲಕ್ಷ್ಮಣ, ಇದೊಂದು ಮಾತು ಹೇಳ್ತಾನೆ ಕೇಳಿ ನನಗೆ ಮೊದಲ.
ಹಾ
ಈ ಬೆಲೂನಿಗೆ ಒಳ್ಳ ಒಣಕಿ ಇವು ಹಾರಿ ಗೂಟ ಇವು ಬ್ಯಾಡಿವ, ಇವು ಎಲ್ರಿ ನನಗಂದಿ ನಿನ್ನ ಬೆಲೂನಿಗೆ ಮ್ಯಾಗ ಕಾಲು ಕೊಟ್ರ ಪಾತಾಳ ಕಾಣಿಸ್ತಾನ ಮತ್ತಿಂದು.
ಇವೆಲ್ಲ ಬ್ಯಾಡಿವು. ಹಾ ಹಾ ನಡಿಲಿ ನಡೀಲಿ ಸಣ್ಣ.
ನಂದಿನಿ ಅಂಗದೋಳು ಲಿಂಗಮಯ
ಜಾಗ
ಏ ಶೃಂಗಾರ ಸೃಷ್ಟಿ ಹುಟ್ಟ್ಯಾದ. ಮಂಗಲಾಂಗಿ ಪುರಾಣ ಬರದಿಟ್ಟದ. ನಿಮ್ಮ ಪರಮಾತ್ಮಗ ಒಯ್ದ ಕೊಟ್ಟದ. ಏ ಸರಸ್ವತಿ ಒಂಬತ್ತ ಲಕ್ಷ್ಮಿಯ ಹತ್,
ಹತ್ತುವ
ಏ ಪಾರ್ವತಿ ಹನ್ನೊಂದು ಅವತಾರ ಗಟ್ ಮಾತ ಗಟ್ಟ್ಯಾದ.
ತೊಟ್ಟದ ಮಾತ
ಏ ಪಾರ್ವತಿ ಹನ್ನೊಂದು ಅವತಾರ ತೊಟ್ಟದ ಮಾತ.
ಮಾತ ಗಟ್ಟ್ಯದ.
ಆಕಿ ಅಂಗ ರೋಮಿನ್ಯಾಗ ಲಿಂಗ
ಲಿಂಗ ಹುಟ್ಟ್ಯಾವ ನವಕೋಟಿ ನವಕೋಟಿ
ಹುಟ್ಟ್ಯಾವ ನವ ಕೋಟಿಯ.
ಸಾವಧಾನದಿಂದ ಕೇಳ ಹುಚ್ಚ ಗ್ವಾಟಿಯ.
ಗಾಟಿಯಾಗ.
ಬಸವ ಭುವನೇಶ್ವರಿಗೆ ಆಗ ಹೋಗಿ
ಬಂದು ಕೊಟ್ಟಿದಾನ ಭೇಟಿ ಕೆಳ ಭೇಟಿ
ಕೊಟ್ಟಿದಾನೆ ಭೇಟಿಯ.
ತಾಯಿ ತಯಾರು ಮಾಡ್ಯಾಳ ಈ ಸೃಷ್ಟಿಯ.
ಈ ಸೃಷ್ಟಿಯಾಗ.
ಈಶ್ವರಿ ವಿಶ್ವರೂಪ ಬಸವ
ಆದ ದುರ್ಜಾಟಿ ದುರ್ಜಾಟಿ ದುರ್ಜಾಟಿ
ಆದ ದುರ್ಜಾಟಿಯ.
ಜನನಿ ಜಡಿ ಒಳಗಿಂದ ಜಲಪೋಟಿಯ.
ಕೋಟಿಯಾಗ.
ಅದೇ ಜಲದೊಳಗಿಂದ ಜಲಮುನಿಗೆ ಉದ್ಭವೆ. ಏ ಜಲಾಧೀಶ ಹಾಕಿ ಬೇಟಾಳ ಕಟ್ಟ. ಅವಂಗ ನಾಲ್ವರ ಮಕ್ಕಳಿದ್ದಾರ ವಾಟ. ಹಾಲ ಹೆಪ್ಪ ರಕ್ತ ಬಿಗಿ ಮೋನೆ ಬೆಕ್ಕಟ.
ಏ.
ಕಮ್ಮಿ ಅಂದ್ರ ಕೊಳ್ಳಾಗ ಕಟ್ಟ್ಯಾರ ಏಳೆಂಟ ಬಡದಾರ ಏಟ.
ಯಾ.